ಕೊಳ್ಳುತ್ತೆ. ಇದರಲ್ಲಿ ನಿಮ್ಮ ಪಾತ್ರ ಬಹಳ ಮುಖ್ಯ. ಯಾಕಂದ್ರೆ ಇವತ್ತು ನಾಳೆ ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆ ಯೂತ್ ರೆಡ್ ಕ್ರಾಸ್ ಅಂತೇಳಿ ವಿಂಗ್ ಒಂದು ವಿಂಗ್ ಮಾಡಿದೆ, ಜೂನಿಯರ್ ರೆಡ್ ಕ್ರಾಸ್ ಅಂತ ಒಂದು ವಿಂಗ್ ಮಾಡಿದೆ. ಅದೇ ರೀತಿ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಅಂತೇಳಿ ಒಂದು ವಾಲಂಟಿಯರ್ಸ್ ರೆಡಿ ಮಾಡ್ತಾ ಇರುತ್ತೆ. ಅದರಲ್ಲಿ ತಾವೆಲ್ಲರೂ ಸಕ್ರಿಯವಾಗಿ ಭಾಗವಹಿಸಿ ಯೂತ್ ರೆಡ್ ಕ್ರಾಸಲ್ಲಿ ಏನೇನು ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೀರಿ. ಅನೇಕ ಕಾರ್ಯಕ್ರಮಗಳು ಆಲ್ರೆಡಿ ಎಲ್ಲ ಕಾಲೇಜವರು ನಮಗೆ ಭಾಳ ಸಹಕಾರದಿಂದ ಮಾಡ್ತಾ ಇದ್ದಾರೆ, ಗೌರ್ಮೆಂಟ್ ಕಾಲೇಜವರು. ಅದಕ್ಕೆ ಅಭಿನಂದನೆಗಳು ತಿಳಿಸ್ತೀನಿ. ಇವಾಗ ತಾನೇ ಪ್ರಾಂಶುಪಾಲರು ಮಾತಾಡಿದ್ರು ನನಗೆ, ಒಂದು ದೊಡ್ಡ ಕಾರ್ಯಕ್ರಮವನ್ನು ಮಾಡ್ತಾ ಇದ್ವಿ ಸರ್ ಇದೇ ಕಾಲೇಜಲ್ಲಿ ಬರುವ ದಿನಗಳಲ್ಲಿ ಇನ್ನು ಶೀಘ್ರದಲ್ಲಿ ಅಂತ ಹೇಳಿದರು. ಆದಷ್ಟು ಬೇಗ ಮಾಡಿರಿ. ಅದಕ್ಕೆ ಏನಾದರೂ ನಮ್ಮ ಕಡೆಯಿಂದ ಏನೇನು ಸಹಾಯ ಬೇಕು ಅದು ಎಲ್ಲ ರೀತಿಯಿಂದ ಮಾಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ತಮ್ಮ ಎಲ್ಲ ಯುವಕರಿಗೊಂದು ವಿಚಾರವನ್ನು ತಿಳಿಸ್ತೇನೆ. ಯೂತ್ ರೆಡ್ ಕ್ರಾಸಲ್ಲಿ ಅನೇಕ ಕಾರ್ಯಕ್ರಮಗಳು ಇರುತ್ತೆ. ಇವತ್ತು ನಾಳೆ ಹುಡುಗರು ಯಾವುದೇ ಮಾತನ್ನು ಹೇಳಿದರೆ ಭಾಳ ಸಿಟ್ಟಿಗೆ ಬರ್ತೀರಿ. ಸಿಟ್ಟು ಬರೋದ್ರಿಂದ ಯಾವುದು ಲಾಭ ಇಲ್ಲ, ಅದರಿಂದ ನಷ್ಟನೇ ಜಾಸ್ತಿ. ಹೇಳಿದ್ದನ್ನ ಕೇಳ್ತಕ್ಕಂಥ ಕೆಲಸವನ್ನು ಕಲೀರಿ ತಾವು. ಆಮೇಲೆ ದುಶ್ಚಟಗಳಿಗೆ ಹುಡುಗರು ಒಳಗಾಗ್ತಾ ಇದ್ದೀರಿ. ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ದಯಮಾಡಿ ದುಶ್ಚಟಗಳಿಗೆ ಒಳಗಾಗಬೇಡ್ರಿ. ಇವತ್ತಾದ ಪರಿಣಾಮವನ್ನು ಮುಂದೆ ಬರುವ ದಿನಗಳಲ್ಲಿ ಅದನ್ನ ಭಾಳ ನೆನೆಸ್ಕೊಳ್ಬೇಕಾಗುತ್ತೆ. ದಯಮಾಡಿ ತಮ್ಗೆಲ್ಲರಿಗೂ ಹೇಳ್ತೀನಿ, ದುಶ್ಚಟಗಳಿಂದ ದೂರ ಇರ್ರಿ. ಇವೆಲ್ಲ ಇಂಥ ಕಾರ್ಯಕ್ರಮಗಳ ಬಗ್ಗೆ ಯೂತ್ ರೆಡ್ ಕ್ರಾಸ್ಗಳಲ್ಲಿದೆ. ಅದನ್ನು ಆದಷ್ಟು ಬೇಗನೆ ಟ್ರೈನಿಂಗ್ ಕೊಡ್ತೀನಿ ಅಂತ ನಾನು ಪ್ರಾಂಶುಪಾಲರಲ್ಲಿ ವಿನಂತಿ ಮಾಡ್ತೀನಿ. ನಮ್ಮಲ್ಲಿ ಟ್ರೈನಿಂಗ್ ಕೊಡ್ತಕ್ಕಂಥ ಲೆಕ್ಚರರ್ಸ್ ಇದ್ದಾರೆ, ಅವ್ರು ಬಂದು ಸಹಾಯ ಮಾಡ್ತಾರೆ. ಈ ಫ್ಲಡ್ ಗಿಡ್ ಬಂದಂಥ ಸಂದರ್ಭದಲ್ಲಿ ಯಾವ ರೀತಿ ಅದನ್ನು ಎದುರಿಸ್ಬೇಕು ಎಂಬುದಕ್ಕೆ ನಮ್ಮಲ್ಲಿ ಟ್ರೈನಿಂಗ್ ಆಗುತ್ತೆ. ಆ ಟ್ರೈನಿಂಗು ತಾವು ಯಾರ್ಯಾರು ಇಂಟ್ರೆಸ್ಟೆಡ್ ಇದ್ದೀರಾ ಅದನ್ನು ತಗೋಬೋದು. ಅದನ್ನೇ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಅಂತ ಹೇಳ್ತಾರೆ. ನಾವು ಅಗ್ರಿಕಲ್ಚರ್ ಕಾಲೇಜಲ್ಲಿ ಲಾಸ್ಟ್ ಒಂದು two years back Ravi sir ಅವರೆಲ್ಲರೂ ಬಂದಿದ್ದರು, ಮಾಹಿತಿ ಇದೆ ಅವರಿಗೂ. ಇನ್ನೊಂದು ಕಾರ್ಯಕ್ರಮ ಶೀಘ್ರದಲ್ಲೇ ಮಾಡ್ತೀವಿ. ನಿಮ್ಮ ಕಾಲೇಜಿಂದ ಯಾರ್ಯಾರು ವಿದ್ಯಾರ್ಥಿ ವಿದ್ಯಾರ್ಥಿನಿಗಳು ಪಾಲ್ಗೊಳ್ತೀರಿ, ಪಾಲ್ಗೊಳ್ರಿ ಅಂತ ಹೇಳುತ್ತಾ ನನಗೆ ಮಾತಾಡೋಕ್ಕೆ ಎರಡು ನಿಮಿಷ ಅವಕಾಶ ಮಾಡಿಕೊಟ್ಟದಕ್ಕೆ.